ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಲ ತಜ್ಞ, ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಬೆಂಗಳೂರು ಸೌತ್ನಲ್ಲಿ ವಿಟ್ಲಾಪುರ ವಿಟ್ಸಂದ್ರ ಗ್ರಾಮದಲ್ಲಿ ನಾವು ಜನಾರ್ದನ್ ರೆಡ್ಡಿಯವರ ತೋಟದಲ್ಲಿ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇದ್ವಿ.
ವಿಟ್ಸಂದ್ರ ಗ್ರಾಮ.
ನಮ್ಮೊಟ್ಟಿಗೆ ಜನಾರ್ದನ್ ರೆಡ್ಡಿ ಅವರಿದ್ದಾರೆ. ಅವರದ್ದು ಬೆಂಗಳೂರು ಸೌತ್ ಅಂದರೆ ಸಾಕಷ್ಟು ಒಂದು ಪೊಟೆನ್ಷಿಯಲ್ ಏರಿಯಾ ಅಂತ ನಾವೆಲ್ಲ ತಿಳ್ಕೊಂಡಿದ್ದೆ. ಅವ್ರು ಹೇಳ್ತಾರೆ, ಸರ್ ಮಿನಿಮಮ್ 1000 ಅಡಿ ನಮ್ಮ ಊರಿನ ಸುತ್ತಮುತ್ತಲು ಅಂತೇಳಿ. ಅಂದರೆ ಅಷ್ಟು ಆಳದ ಬೋರ್ಗಳು ಕೊಡಿಸುವಂಥ ಕೆಲಸ. ಇವರು ಸಹ ಒಂದು 7-8 ಬೋರ್ಗಳಿಗಿಂತಲೂ ಜಾಸ್ತಿ ಬೋರ್ ಕೊಡಿಸಿದ್ದಾರೆ. ನಾನು ಹೇಳೋಕ್ಕಿಂತಲೂ ಅವರಿಂದಲೇ ಮಾಹಿತಿ ತರೋಣ. ಜನಾರ್ದನ್ ರೆಡ್ಡಿ ಅವರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಜಮೀನಲ್ಲಿ ಎಷ್ಟು ಬೋರ್ಗಳು ಕೊಡ್ತೀರಿ? ನಾನು ಒಂದು ಅಂಕಿಅಂಶ ನಾನು ಸ್ವಲ್ಪ.
ಒಂದು 5 ಎಕರೆ ಜಮೀನಲ್ಲಿ ಒಂದು 11ರಿಂದ 12 ಬೋರ್ ಆಗಿದೆ.
ಹ್ಞೂ ಹ್ಞೂ
ಇದುವರೆಗೂ ಬೋರಲ್ಲೆಲ್ಲ ಚೆನ್ನಾಗಿ ನೀರು ಬರ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅದು ನಿಂತೋಗಿರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಈಗ ಬೋರ್ ಕೊರ್ಸೋದು ಬೇಡ ಅಂತ ಹೇಳ್ಬಿಟ್ಟು ನೀರು ಪರ್ಚೇಸ್ ಮಾಡ್ತಾ ಇದೀವಿ ಬೇರೆ ಕಡೆಯಿಂದ.
ಹ್ಞೂ ಹ್ಞೂ
ಇರೋ ಬೋರ್ಗಳಿಗೆಲ್ಲ ಬರೀ ರೀಚಾರ್ಜ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಬಂತು.
ಹ್ಞೂ
ಅದಕ್ಕೋಸ್ಕರ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಿ ನೋಡೋಣ ಅಂತ ಮಾಡ್ತಾ ಇದ್ದೀವಿ.
ಹ್ಞೂ
ಎಲ್ಲ ಬೋರ್ವೆಲ್ಗಳು ಓಡ್ತಾ ಇದ್ದಾವೆ. ಸ್ವಲ್ಪ ಸಣ್ಣ ನೀರು ಬಂದ್ರೂ ರೀಚಾರ್ಜ್ ಮಾಡ್ಬೋದು ಅಂತ ಗೊತ್ತಾಯಿತು. ಅದಕ್ಕೆ ರೀಚಾರ್ಜ್ ಮಾಡಿಸಿದ್ದೀನಿ, ಈಗ ಆಗಿದೆ.
ಅದೇ ನಮ್ಮ ಯೂಟ್ಯೂಬೆಲ್ಲ ನೋಡಿದ್ರಿ, ನೋಡಿದ್ಮೇಲೆ ನಿಮ್ಗೊಂದು ಸ್ವಲ್ಪ ಒಂದು ಇದರಿಂದ ಒಂದು ಫಲ ಇದೆ ಅಂತಂದೇಳಿ ನೀವು ಒಂದು ಈ ಥರ ಗೋಡೌನ್ ಸ್ಟ್ರಕ್ಚರ್ಸ್ ಎಲ್ಲ ಮಾಡುವಾಗ ರೈನ್ ವಾಟರ್ ಗಟ್ಟರ್ಗಳೆಲ್ಲ ತುಂಬ ವೆಲ್ ಪ್ಲ್ಯಾನ್ಡಾಗಿ ಮಾಡಿದ್ರಿ.
ಯೂಟ್ಯೂಬಲ್ಲೆಲ್ಲ ಹಾಂ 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 ಹಾಂ
ಬೋರ್ವೆಲ್ಗೆ ಒಂದಷ್ಟು ಜಾಗವನ್ನು ಬಿಟ್ಕೊಂಡ್ರಿ, ಅಲ್ಲೊಂದು ರೈನ್ ವಾಟರ್ಗೂ ಸಂಪ್ ಟ್ಯಾಂಕ್ ಎಲ್ಲ ಮಾಡ್ಕೊಂಡಿದ್ದೀರಾ, ಎಲ್ಲ ಪೈಪ್ಲೈನ್ ವರ್ಕೆಲ್ಲ ಮಾಡಿಸ್ಕೊಂಡಿದ್ದೀರಾ.
ಹೌದು ಸರ್, ಹೌದು ಸರ್.
ಈಗ ನಿಮ್ಮ ಪ್ರದೇಶದಲ್ಲಿ ಅಕ್ಕಪಕ್ಕದಲ್ಲಿ ಯಾವ ಊರುಗಳು ಬರ್ತೇಳಿ?
ತೋಗೂರು, ಬಸವನಪುರ, ಮತ್ತು ಈ ಕಡೆ ಬೇಗೂರು, ಮತ್ತು ಇದು ಜಿಗಣಿ, ಆನೇಕಲ್ಲು, ಹುಲಿಮಂಗ್ಲ, ಈ ಏರಿಯಾ ಎಲ್ಲ ಬರುತ್ತೆ.
ತೂಗೂರು. ಹ್ಞೂ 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 ಈ ಬಯೋಕಾನ್ ಇಲ್ಲೇ ಬರುತ್ತೆ.
ಬಯೋಕಾನು ಬರುತ್ತೆ.
ಹ್ಞೂ ಹ್ಞೂ ಮತ್ತು ಇದು IT sector ಇನ್ನೊಂದು ಇದೆಯಲ್ಲ, ಎಲೆಕ್ಟ್ರಾನಿಕ್ ಸಿಟಿ ಇದೆ ಇಲ್ಲ.
ಬಯೋಕಾನ್ ಸ್ವಲ್ಪ ದೂರದಲ್ಲಿದೆ, ಏನೋ ಅದರಿಂದ ಏನೂ ಎಫೆಕ್ಟ್ ಇಲ್ಲ. ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 1 ಹಾಂ ಎಲ್ಲ ಥರ.
ಇಲ್ಲ ಹತ್ತತ್ರದಲ್ಲಿ ಇರ್ತಕ್ಕಂಥದ್ದೆಲ್ಲ. ಈಗ ನಿಮ್ಮ ಊರಲ್ಲಿ ಎಷ್ಟು ಅಡಿವರೆಗೆ ಹೋಗಿದ್ರೆ ಆಳದ ಬೋರ್ಗಳನ್ನ ಅಂದರೆ?
ಸರ್ ಮಿನಿಮಮ್ 1000 ಅಡಿ ಮೇಲೇ ಬೋರ್ವೆಲ್ಲಲ್ಲಿರೋದು.
ಹ್ಞೂ
ಒಂದು 700-800 ಅಡಿಗೆ ಸಿಕ್ಕಿದ್ರು ಒಂದು ಸ್ವಲ್ಪ ದಿನ ಓಡುತ್ತೆ, ಆಮೇಲೆ ಅದು ನಿಂತೋಗ್ತಾ ಇದೆ.
ಹ್ಞೂ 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 ಹ್ಞೂ
ಯಾವುದೋ ಪರ್ಮನೆಂಟ್ ಸೋರ್ಸ್ ಅನ್ನೋದು ಯಾವುದೂ ಇಲ್ಲ. ಯಾವುದೋ ಕೆಲವು ಬೋರ್ಗಳು ಮಾತ್ರ 700 ಅಡಿಯಲ್ಲಿ ಓಡ್ತಾ ಇದ್ದಾವೆ.
ಹ್ಞೂ
ನಮ್ಮದು ನಮ್ಮ ತಾತನ ಕಾಲದಿಂದ ಇನ್ನೂ ಓಡ್ತಾ ಇದೆ, ಆದರೆ ನಮ್ಮದು ಮಾತ್ರ ಓಡ್ತಾ ಇಲ್ಲ.
ಹ್ಞೂ ಹ್ಞೂ ಓಡ ಹ್ಞೂ ಹ್ಞೂ
ನಮ್ದು ಇವಾಗ ಹಾಕಿರೋ ಬೋರ್ಗಳು ಓಡ್ತಾ ಇಲ್ಲ. ನಮ್ಮ ತಾತನ ಬೋರ್ ಮಾತ್ರ 120 ಅಡಿಯಲ್ಲಿ ಈಗಲೂ ಓಡ್ತಾ ಇದೆ, 120 ಅಡಿಗೆ.
ಓಕೆ. ಹ್ಞೂ ಹ್ಞೂ ಈಗ ನಾವು ಈಗ ಈ ಬೋರ್ ರೀಚಾರ್ಜ್ ಮಾಡುವಂಥ ಏನು ಕೆಲಸ ಮಾಡ್ತಿದ್ವಲ್ಲ, ಈ ಬೋರ್ ಹಾಕ್ಸಿ ಎಷ್ಟು ದಿವಸ ಆಯ್ತು ಫಸ್ಟ್ಗೆ?
ಇದು ಹಾಕ್ಸಿ ಆಗಲೇ 3-4 ವರ್ಷ ಆಗಿದೆ.
3-4 ವರ್ಷ ಆಯಿತು. ಅವಾಗ ಎಷ್ಟು ಅಡಿ ಹೋಗಿದ್ರಿ?
ಫಸ್ಟ್ ಹೋಗಿದ್ದು 700 970 ಅಡಿ ಫಸ್ಟ್ ಕೊಡ್ದಿದ್ವಿ.
970 ಅಡಿ ಫಸ್ಟ್ ಕೊರ್ದಿದ್ರಿ. ಅವಾಗ ಎಷ್ಟು ಬಂತು ನೀರು?
ಆವಾಗ ಒಂದು 2ರಿಂದ 2.5 ಇಂಚ್ ನೀರಿತ್ತು.
2 ಇಂಚ್ ಬರ್ತಾಯಿತ್ತು. ಆಮೇಲೆ ನೀರು ಕಡಿಮೆ ಆಯಿತಾ?
ಮತ್ತೆ ನೀರು ನಿಂತೇ ಹೋಗಿತ್ತು.
ನಿಂತೇ ಹೋಯ್ತು.
ಮತ್ತೆ ಅದನ್ನು 1270ಕ್ಕೆ ರೀಬೋರ್ ಮಾಡಿದ್ವಿ.
ರೀಬೋರ್ ಮಾಡಿದ್ರಿ. ಹ್ಞೂ
ಅದು 1200 ಅಡಿಗೆ 270 ನೀರು ಓಡ್ತಾಯಿತ್ತು. ಮತ್ತೆ ಅದರಲ್ಲಿ ನೀರು ಸಣ್ಣ ಹೋಗಿ ನಿಲ್ಲಿಸ್ಬಿಟ್ಟಿದ್ವಿ.
ನಿಲ್ಲಿಸಿದ್ರಿ.
ಬೋರ್ ಬಿಟ್ಬಿಟ್ಟಿದ್ವಿ.
ಹ್ಞೂ
ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ರೀಬೋರ್ ಮಾಡಿಸ್ದೆ. ಮತ್ತೆ ಅದರ ನೀರು ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
1 ಇಂಚ್ ನೀರು ಬಂದ್ರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದೆ.
ಹ್ಞೂ
ತೆಗೆದು ಹೋಗ್ಲಿ, ಹಾರ್ವೆಸ್ಟಿಂಗ್ ಆದರೂ ಮಾಡೋಣ, ಹಾರ್ವೆಸ್ಟಿಂಗ್ ಆದರೂ ನೀರು ಬೋರ್ ತೆಗಿಲಿಲ್ಲ ಅಂದರೂ ಹಾರ್ವೆಸ್ಟಿಂಗ್ ಯಾರಿಗೋ ಒಬ್ರು ಯೂಸ್ ಆಗುತ್ತೆ ಅಂತ ಮಾಡಿದ್ದೀನಿ.
ಖಂಡಿತ. ಈಗ ನಿಮ್ಮ ಒಂದು, ಯಾಕಂದ್ರೆ ನಿಮ್ಮದು ಒಂದು ನೀರಿನ ಶುದ್ಧೀಕರಣ ಘಟಕ ಎಲ್ಲ ಮಾಡ್ಕೊಂಡಿದ್ದೀರಾ.
ಹೌದು ಸರ್.
ಈಗ ನಿಮ್ಮ ಭಾಗದಲ್ಲಿ ನೀರಿನ ಗುಣಮಟ್ಟ ಹೆಂಗಿದೆ? ನೀರಿನ TDS ಎಲ್ಲ ಎಷ್ಟಿರ್ತದೆ? ಅವರು ಇಲ್ಲ, ಯಾವುದೇ ಬೋರ್ ತೊಗೊಂಡ್ರು 700 800 ಅಂತೂ ಕಾಮನ್.
TDS ಎಲ್ಲ 700ರಿಂದ 800 ಇರುತ್ತೆ ಸರ್. ಹಾಂ, ಆಲ್ಮೋಸ್ಟ್ ಅಷ್ಟೇ ಇರುತ್ತೆ. ಕೆಲವು ಕೆಲವು ಜಾಸ್ತಿನೂ ಇರುತ್ತೆ ಸರ್, ಹೇಳೋಕ್ಕಾಗಲ್ಲ.
ನೀವು ಜಾಸ್ತಿ ನೀರು ಅಂತದ್ದಿದೆ, ಮಿನಿಮಮ್ ಅಂತೂ 700 ಅಂತೂ PPM ಅಷ್ಟು ಹಾರ್ಡ್ನೆಸ್ ಇರ್ತದೆ.
700 ಅಂದು ಇರುತ್ತೆ ಸರ್. ಹಾಂ,
ಹಾಗಾಗಿ ಯಾರಾದರೂ RO plant ಮಾಡಿದ್ರು ಅರ್ಧ ನೀರು ವೇಸ್ಟ್ ಆಗೇ ಆಗುತ್ತೆ, ಅರ್ಧ ನೀರು ಮಾತ್ರ ಕುಡಿಯೋಕ್ಕೆ ಯೋಗ್ಯ ಆಗುತ್ತೆ.
ಅರ್ಧ ನೀರು ವೇಸ್ಟ್ ಆಗುತ್ತೆ ಸರ್. ಹಾಂ, RO ಪ್ಲ್ಯಾಂಟ್ಗಳಿಗೆಲ್ಲ ನಡ್ಸೋಕ್ಕಾಗ್ತಾಯಿಲ್ಲ ಸರ್. ಯಾವುದೋ ಒಂದೋ ಎರಡೋ ನಡೆಸ್ತಾ ಇದ್ದಾರೆ, ಎಲ್ಲರೂ ತೆಗೆದುಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ಕಡೆ ಮೈಲ್ಸಂದ್ರ ಆ ಕಡೆಗೆಲ್ಲ ಸ್ವಲ್ಪ ವಾಟರ್ ಲೆವೆಲ್ ಜಾಸ್ತಿ ಇದೆ.
ಹ್ಞೂ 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 ಇದು ವಿಟ್ಸಂದ್ರ ಪಂಚಾಯತಿನಾ?
ನಮ್ಮ ವಿಟ್ಸಂದ್ರ ಗ್ರಾಮದಲ್ಲಿ ವಾಟರ್ ಲೆವೆಲ್ ಟೇಬಲ್ ಜಾಸ್ತಿ ಕೆಳಗಡೆ ಇದೆ.
ಇದು ವಿಟ್ಸಂದ್ರನೇ ಪಂಚಾಯತಿ.
ಹೌದು ಸರ್, ಕೋಗೂರು ಪಂಚಾಯತಿ.
ಆದರೆ ಈಗ ಸದ್ಯಕ್ಕಿನ್ನೂ ಇದಕ್ಕೂ ಸೇರಿಲ್ಲ, BBMPಗೆ ಸೇರಿಲ್ಲ.
ಯಾವುದು ಪಂಚಾಯತಿನೂ ಅಲ್ಲ, ಹಾಂ, ಯಾವುದಕ್ಕೂ ಸೇರಿಲ್ಲ. ಹಾಂ, ಪಂಚಾಯತಿನೂ ಅಲ್ಲ, BBMPನೂ ಅಲ್ಲ, ಇದು ಇಲ್ಲ.
ಇತ್ಲ ಪಂಚಾಯತಿನಲ್ಲ ಇತ್ಲ. ಹಾಂ, ಓಕೆ. ಮೊದಲೆಲ್ಲ ಇದೆಲ್ಲ ಕೃಷಿ ಭೂಮಿಗಳೆಲ್ಲ ಎಲ್ಲ ಇದು ಬೇರೆ ಬೇರೆ ಭತ್ತ ರಾಗಿ ಎಲ್ಲ ಬೆಳೀತಕ್ಕಂಥ ಪ್ರದೇಶಗಳು.
ಹೌದು ಸರ್, ಹೌದು ಸರ್. ಕೃಷಿ, ಹಾಂ, ಭತ್ತ ರಾಗಿ ಬೆಳೀತಾ ಇದೆ ಜಾಗ ಸರ್.
ಇವತ್ತು ಅಂಥ ಭೂಮಿಗಳೆಲ್ಲ ಇವತ್ತು ಡೆವಲಪ್ಮೆಂಟ್ ಅಂತೇಳಿ ರಿಯಲ್ ಎಸ್ಟೇಟ್ ಸೈಟ್ಗಳಾಗ್ತಾಯಿದೆ, ಲೇಔಟ್ಸ್ ಎಲ್ಲ ಆಗ್ತಾಯಿದೆ.
ಹಾಂ, ಡೆವಲಪ್ಮೆಂಟ್ ಆಗ್ತಾಯಿದೆ, ಲೇಔಟ್ ಎಲ್ಲ ಹೋಗಿದೆ. ಹಾಂ, ಹೌದು ಸರ್.
ಆ ನನ್ನ ಇದರಲ್ಲಿ ಅಭಿವೃದ್ಧಿ ಫಾಸ್ಟಾಗಿ ಆಗ್ತಾಯಿದೆ.
ಹಾಂ, ಫಸ್ಟಾಗಿ ಆಗ್ತಾಯಿದೆ. ಎಲ್ಲೂ ಬೋರ್ ಸೈಡ್ ಸೈಡ್ಗೂ ಬೋರಾಗೋಗಿ ನೀರು ಕಮ್ಮಿ ಆಗಿದೆ.
ನೀರಿನ ಸೋರ್ಸ್ ಕಡಿಮೆ. ಮತ್ತು ಇಲ್ಲಿ ಕಾವೇರಿ ಬೇರೆ ಯಾವುದು ಸೋರ್ಸ್ ಇಲ್ಲ, ಅಂತರ್ಜಲವೇ ನಿಮಗೆ ಮೂಲ.
ಯಾವುದು ಸೋರ್ಸ್ ಇಲ್ಲ, ಅಂತರ್ಜಲದ ಮೂಲ.
ನೀವು ಒಂದು ಮಾತು ಹೇಳ್ತಾ ಇದ್ರಿ ಸರ್, ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನಮ್ಮ ಊರಲ್ಲಿ ಎಲ್ಲ ಬೋರ್ಗಳಲ್ಲೂ ಜಲಮಟ್ಟ ಸ್ವಲ್ಪ ಕಡಿಮೆ ಆಗಿತ್ತು, ತುಂಬ ಅಲ್ಲೇ ನಿಮಗೆ ಟೈಟ್ ಅನ್ನಿಸ್ತಾ ಇತ್ತಲ್ಲ
ಹಾಂ ಸರ್, ತುಂಬ. ಹಾಂ, ಕೊರೋನಾ ಮುಂಚೆ, ಕೊರೋನಾ ಬಂದ ಮೇಲೆ ಆಮೇಲೆ ಸ್ವಲ್ಪ ಮಳೆ ಚೆನ್ನಾಗಾಯಿತು.
ಮುಂಚೆ? ಅದೇ ಮತ್ತೆ
ಆವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಸ್ವಲ್ಪ ಚೆನ್ನಾಗಿ, ಹಾಂ, ಇಂಪ್ರೂವ್ಮೆಂಟ್ ಆಗಿ ಈಗ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ.
ಜನಗಳ ಸಂಖ್ಯೆ ಕಡಿಮೆ ಆಗಿದ್ದಕ್ಕೆ ಅಂತರ್ಜಲ ಸ್ವಲ್ಪ ಇಂಪ್ರೂವ್ ಆಗಿದೆ. ಈಗ ಮತ್ತೆ ಈ ವರ್ಷ ಮಳೆ ಕಡಿಮೆ ಆಗಿರೋದ್ರಿಂದ ಒಂದು ಮತ್ತೆ ಭಯ ಅನ್ನಿಸ್ತಾ ಇದೆಯಲ್ಲ, ಮುಂದೆ ಏನು ಬೇಕಾದ್ರೂ ಆಗ್ಬೋದು ಅನ್ನೋ ಒಂದು ಫೀಲ್ ಆಗ್ತಾ ಇದೆ.
ಹಾಂ ಹಾಂ ಸರ್, ಆಗ್ಬೋದು ಸರ್.
ಹಾಗಾಗಿ ನೀವು ಏನು ಹೇಳ್ತೀರಿ, ಈಗ ಪ್ರತಿಯೊಬ್ಬರು ನಮ್ಮ ಈ ಮಳೆ ನೀರನ್ನ ಉಳಿಸ್ಕೊಳಂತ?
ಎಲ್ಲರೂ ಒಂದು ನೀರನ್ನು, ಮಳೆ ನೀರನ್ನು ಯೂಸ್ ಮಾಡೋದ್ರಿಂದ ಎಲ್ಲರೂ ಯೂಸ್ ಆಗುತ್ತೆ. ಮಳೆ ನೀರನ್ನ ಸ್ಟೋರ್ ಮಾಡಬೇಕು.
ಹ್ಞೂ
ಇಲ್ಲ ಸ್ಟೋರ್ ಮಾಡೋಕ್ಕಾಗಲಿಲ್ಲ, ಯಾವುದೋ ಒಂದು ಬೋರ್ವೆಲ್ಗಾದರೂ ಬಿಟ್ಟು ಅದನ್ನು ಅಲ್ಲೇ ಹಿಂಗಾಗಿ ಮಾಡಿದ್ರೆ ಮುಂದಕ್ಕೆ ಎಲ್ಲರಿಗೂ ಯೂಸ್ ಆಗುತ್ತೆ.
ಬಿಟ್ಟು
ಮುಂದಕ್ಕೆ ಯಾರಿಗೋ ಒಬ್ರಿಗೆ ಮಳೆ ನೀರನ್ನ ಒಂದು ಟ್ಯಾಂಕಿಗೆ ಸಹ ಸ್ಟೋರ್ ಮಾಡ್ಕೊಂಡು ಒಂದು ಟ್ಯಾಂಕ್ ಯೂಸ್ ಮಾಡಿದ್ರು ನಮಗೆ ಮುಂದಕ್ಕೆ ಒಂದು ಟ್ಯಾಂಕರ್ ಕೊಳ್ಳೋದು ಕಮ್ಮಿ ಆಗುತ್ತೆ.
ಹೌದು, ಯಾಕಂದರೆ ಎಲ್ಲರೂ ಬರೀ ಬೋರ್ವೆಲ್ ಕೊರೆಯೋದು ಒಂದೇ ಪರಿಹಾರ ಅಲ್ಲಲ್ಲ.
ಹಾಂ, ಹೌದು ಸರ್.
ಈಗ ನಮ್ಮಲ್ಲಿ ಏನಾಗಿದೆ ಅಂದರೆ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಯ್ತು ಅಂತಂದೇಳಿ ಎಲ್ಲಿಂದಾದ್ರೂ ನೀರು ಸಿಗುತ್ತೆ ಭೂಮಿಯಲ್ಲಿ, ಈ ಮೂಲೆಗೆ ಸಿಗಿದ್ರೆ ಅಲ್ಲಿ ಸಿಗುತ್ತೆ ಅಂತೇಳಿ ಬೋರ್ ಕೊರೆಯೋ ಅಂತ ಪ್ರಯತ್ನಗಳು ಮಾಡ್ತಾಯಿದ್ವಿ.
ಹಾಂ ಹಾಂ, ಹೌದು ಸರ್,
ಮತ್ತು ಲೋಕಲ್ ಪಾಯಿಂಟು, ಕಡ್ಡಿ ಪಾಯಿಂಟು ನಂಬ್ಕೊಂಡು ಆಳವಾಗಿ ಬೋರ್ವೆಲ್
ಹೌದು ಸರ್. ಮೊದಲೆಲ್ಲ ಒಂದು ಎಕರೆಗೆ ಒಂದು ಬೋರ್, ಎರಡು ಬೋರ್ ಇತ್ತು. ಈಗ ಒಂದು ಎಕರೆಗೆ 40-30 ಸೈಟ್ ಆದರೆ 30 ಜನನೂ ಬೋರ್ ಹಾಕ್ಸ್ತಾರೆ.
ಬೋರ್ ಹಾಕೋರೇ ಆಗಿದ್ದಾರೆ.
ಅವಾಗ 30 ಬೋರಲ್ಲಿ ನೀರು ಬರಬೇಕು ಅಂದರೆ 30 ಜನಕ್ಕೂ ಬರಬೇಕು.
ಹ್ಞೂ ಓಕೆ, ಜನರ ರೆಡ್ಡಿ ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರೆ ನೀವು.
ಆಗ ಕಷ್ಟ ಆಗ್ತಾಯಿದೆ.
ಈಗ ನಿಮ್ಮನ್ನು ಸಂಪರ್ಕ ಮಾಡ್ಬೇಕಾದ್ರೆ ನಿಮ್ಮ ವಿಳಾಸ, ಫೋನ್ ನಂಬರ್ ಸ್ವಲ್ಪ ಹಂಚ್ಕೊಳಕ್ಕಾಗುತ್ತಾ?
ಹಾಂ ಸರ್, 9945522822.
ಹ್ಞೂ ಹ್ಞೂ ಜನಾರ್ದನ್ ರೆಡ್ಡಿ, ನಿಮ್ಮದು ವಿಳಾಸ?
Vitsandra village, Begur hobli, Bangalore 68.
ಹ್ಞೂ ಓಕೆ, thank you, ನಮಸ್ಕಾರ, ಧನ್ಯವಾದಗಳು.
ಅದು ಇದು ಮಾರಿಲ್ಲ ಕರೆಕ್ಟಾಗಿ.
ಅಣ್ಣಯ್ಯ, ನೀನು ಕೆಳಗೆ ಇಳಿದು ಎಲ್ಲ ಎತ್ತು ಬಿಡು ಅಷ್ಟು ಮಣ್ಣನ್ನು. ಈಗ ಬೋಲ್ಡರ್ಸ್ ಕಲ್ಲು ಇದಾವಲ್ಲ, ಬೋಲ್ಡರ್ಸ್ ಕಲ್ಲು ಅಲ್ಲೇ ಬಿಡು.
ಟೇಪ್ ಕೊಡು. ಇನ್ನೊಬ್ರು ಬೇಕಣ್ಣ.
ಮಣ್ಣೆ ತೆಗ್ಬೇಕು.
ಹ್ಞೂ, ಅವ್ನು ಬಿಡ್ತೀನಿ ತಗೋ.
ಹ್ಞೂ, ಈಗ ಅಲ್ಲ, ಒಂದು ನಿಮಿಷ ಟೇಪ್ ಇಟ್ಕೊಂಡು ಒಂದು ನಿಮಿಷ ತಡಿ, ಎಷ್ಟೇ ತಡಿ, ಕೊಟ್ಬಿಡು ಬಿಡು ಅವನಿಗೆ.
ಅವ್ನು ಕರೆದ್ಬಿಡು, ಅವ್ನು ಮಿಸ್ ಮಾಡ್ತಾ ಇದ್ದಾನೆ ಸಿಗರೇಟು ಬೇಡ ಅಂತ ಹೇಳು.
ए थोड़ा पकड़ना, अभी वो वहां तक पकड़ना, वहां तक पकड़ना तेरे को, नीचे जमीन तक पकड़ना उसमें अंदर।
यालो।
हाँ वाला
ನಿನಗೆ ಹೆಂಗೆ ಸಿಗುತ್ತೆ? ನೀನು ಬಗ್ತಿಯಲ್ಲ.
ತಾ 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 ಬರ್ತಾನೆ. ಎಷ್ಟೈತೆ ಕಳಗಿ ಎತ್ಕೊಳ್ಳಂಗೆ ಎಷ್ಟು.
बैठो उधर। अरे लड़ाएगा तुम उधर ही रहो, डालेंगे। एक।
ಅವರು ಚೇಂಬರ್ ಮಾಡ್ತಾರೆ, ಚೇಂಬರ್ಗೆ ಒಂದು ಮೆಶ್ ಕೊಡ್ಬೇಕಲ್ಲ.
हाँ, इसको डाल देंगे, ऐसा डाल देंगे।
ಸರ್, 6 ಇಂಚ್ ಬಂದು 36 ರೂಪಾಯಿ ಇದೆ, 4 ಇಂಚ್ ಬಂದು 30 ರೂಪಾಯಿ ಇದೆ, 8 ಇಂಚ್ ಬಂದು 45 ರೂಪಾಯಿ. ಇಲ್ಲ ಸರ್, ಅದು ಚೀಪ್ ಅಂಡ್ ಬೆಸ್ಟ್ ಅಂದರೆ
ಮೊಮೆಂಟ್ ತಂದುಬಿಡು, ಕತ್ಲಾಗುತ್ತೆ ಆಮೇಲೆ.
ಹೊಸದುರ್ಗದಾಗ ಇನ್ನೂ ನಮ್ಮ ದೊಡ್ಡಪ್ಪ ಇದ್ದಾರೆ.
ಇದ್ದಾರಾ?
ಇದ್ದಾರೆ.
ಹ್ಞೂ, ಸಾಕ್ಬಿಡು, ಜಲ್ದಿ ಸಾಕ್ಬಿಡು.
ಇಲ್ಲ ಸರ್, ಮೆಶ್ ಹಾಕ್ತೀನಿ.
ಫೋನ್ ಮಾಡ ಚೋಟು, ಒಂದು ಫೋನ್ ಮಾಡಿ, ಇವನ್ ಫೋನಲ್ಲಿ, ಇವನ್ ಫೋನ್ ಮಾಡು. ಹಲೋ ರಾಯ್ಡ, ఏం చేస్తావు? రా, 15 నిమిషాలు. ఏ జల్దీ రా, వీడియోస్ ಇಲ್ಲ. ಏಯ್, ಇದು ಇನ್ನೂ ಒಂದು ಕೋರ್ಸ್ ಕಟ್ಬೇಕಲ್ವಾ? ಆ ಲೆವೆಲ್ ನೋಡು.
हम हिंदी बोलेगा तो हिंदी में क्या होगा?
हिंदी में क्यों? हिंदी आदमी नहीं समझना, हिंदी आदमी नहीं रहेगा बेंगलुरु से।
नहीं, हिंदी वाला नहीं समझ, कन्नड़ा वाला समझना।
क्यों, हिंदी वाला इंसान नहीं है?
नहीं, वो भगवान है।
ऐसा।
ರಮೇಶ, ಬೆಳಿಗ್ಗೆ ಒಂದು ಲೋಟ್.
ಹ್ಞೂ, ಎಲ್ಲ ಜಲ್ಲಿ ಹಾಕಿದ ಮೇಲೆ ಶೀಟ್ ಹಾಕ್ಬಿಡು.